ಪಾರ್ಟಿಷನ್ ಡೀಡ್ ಅಂತ ಹೇಳ್ತಾರೆ, ವಿಭಜನಾ ಪತ್ರ ಅಂತ ಹೇಳ್ತಾರೆ. ನಾವು ಇದನ್ನು ವಿಭಜನೆ ಪತ್ರ ಮಾಡ್ಕೋಬೇಕು, ಹಾಗೆ ಹೀಗೆ ಅಂತ ಎಲ್ಲರೂ ಸಹ ಅಂದ್ಕೊಳ್ತಾ ಇರ್ತಾರೆ. ಆದರೆ ಇದನ್ನು ಯಾವಾಗ ಮಾಡ್ಕೋಬೇಕು, ಯಾವ ಸಂದರ್ಭದಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ನಮ್ಮ ಭಾರತದಲ್ಲಿ ನೋಡಬೇಕು ಅಂತಂದರೆ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟೀಸೇ ಜಾಸ್ತಿ ಇದೆ. ಈ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟೀಸ್ ಇರೋದ್ರಿಂದ ಏನಾಗತ್ತೆ, ಎಲ್ಲರೂ ಇದ್ದಾಗ ಯಾವುದೇ ರೀತಿಯಾದಂತಹ ಒಂದು ಸಾಮರಸ್ಯ ಚೆನ್ನಾಗಿರುತ್ತೆ. ಆಗ ಅವರುಗಳ ಮಧ್ಯೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿರುವುದಿಲ್ಲ, ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಆಗ ಅಲ್ಲಿ ನಾವು ಅದನ್ನು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿನ ನಾವು ನೋಡಿಕೊಂಡು ಬರ್ತೀವಿ. ಈ ಒಂದು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿನಲ್ಲಿ ಸಾಮರಸ್ಯ ಇಲ್ಲದೆ ಹೋದಾಗ, ಭಿನ್ನಾಭಿಪ್ರಾಯಗಳು ಮೂಡಿದಾಗ ಏನಾಗುತ್ತೆ, ಅದನ್ನು ಡಿವೈಡ್ ಮಾಡ್ಕೋಬೇಕು ಅಂತ ಪ್ರತಿಯೊಬ್ಬರು ಸಹ ಅಂದ್ಕೊಳ್ತಾರೆ. ಈ ಈ ಡಿವೈಡ್ ಮಾಡಿಕೊಂಡಾಗ ಅದನ್ನು ಬಾಯಿ ಮಾತಿನ ಮೂಲಕ ಮಾಡಿಕೊಂಡ್ರೆ ಸಾಲಲ್ಲ. ಯಾಕೆಂತಂದರೆ ಬಾಯಿ ಮಾತಿನ ಮೂಲಕ ಮಾಡಿಕೊಂಡಾಗ ನಿನಗಿಷ್ಟು ಪಾಲು ನನಗಿಷ್ಟು ಪಾಲು ಅಂತ ಹೇಳ್ಕೊಂಡ್ರೆ ಅದು ನಮ್ಮ ಅಂದರೆ ಮುಂದಿನ ಒಂದು ಪೀಳಿಗೆಯಲ್ಲಿ ಅದು ಮತ್ತೆ ಸಮಸ್ಯೆ ಆಗೋ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಬಾಯಿ ಮಾತಿನ ಮೂಲಕ ಯಾವುದೇ ಒಂದು ವಿಭಜನೆ ಆಗೋದಿಲ್ಲ. ಅದನ್ನು ನೀವು ವಿಭಜನೆ ಪತ್ರದ ಮೂಲಕನೇ ಮಾಡಿಕೊಳ್ಬೇಕಾಗತ್ತೆ. ಯಾಕೆಂದರೆ ಒಂದು ವಿಭಜನೆ ಪತ್ರ ಮೂಲಕ ಮಾಡಿಕೊಂಡಾಗ ನೀವು ನಾಳೆ ದಿನ ಅದೊಂದು ಡಾಕ್ಯುಮೆಂಟ್ ಆಗಿ ಪರಿವರ್ತನೆ ಆಗಿರುತ್ತೆ. ಮತ್ತು ಒಂದು ವೇಳೆ ಅದರಲ್ಲಿ ಏನಾದರೂ ಮೋಸಗಳು ಕಂಡು ಬಂದಾಗ ನೀವು ಕೋರ್ಟಿನಲ್ಲೂ ಸಹ ದಾವೆಯನ್ನು ಹೂಡಿ ನಿಮ್ಮ ಒಂದು ಪಾಲಿಗೆ ಬಂದಂತಹ ಒಂದು ವರ್ಗಾವಣೆಯಲ್ಲಿ ತಪ್ಪಾಗಿದೆ, ಮತ್ತೆ ನನಗೆ ಹೆಚ್ಚು ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಸಹ ನೀವು ಕೋರ್ಟಿನಲ್ಲಿ ದಾವೆಯನ್ನು ಹೂಡಬಹುದಾಗತ್ತೆ. ಈ ಒಂದು ವಿಭಜನೆ ಪತ್ರವನ್ನು ಯಾವ ಯಾವ ಸನ್ನಿವೇಶಗಳಲ್ಲಿ ಮಾಡಿಕೊಳ್ಬೋದು ಅಂತಂದರೆ, ಒಂದು ಪರಸ್ಪರ ಒಪ್ಪಿಗೆಯಿಂದ. ಪರಸ್ಪರ ಒಪ್ಪಿಗೆಯಿಂದ ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಾವಿವಾಗ ವಿಭಜನೆ ಮಾಡಿಕೊಳ್ಳೋಣ ಅಂತ ಹೇಳಿದಾಗ ಇಬ್ ಎಲ್ಲರಿಗೂ ಸಹ ಈಕ್ವಲ್ ಶೇರಿನ ಮೂಲಕ ಒಂದು ವಿಭಜನಾ ಪತ್ರವನ್ನು ಮಾಡಿಕೊಳ್ಬೋದು. ಒಂದು ವೇಳೆ ವಿಭಜನೆ ಪತ್ರ ಮಾಡಿಕೊಳ್ಬೇಕಾದ್ರೆ ಒಬ್ಬ ವ್ಯಕ್ತಿ ನಾನು ಇದಕ್ಕೆ ಒಪ್ಪುವುದಿಲ್ಲ ಎಂದು ಸಿಡಿದು ನಿಂತಾಗ ಆ ಸಮಯದಲ್ಲಿ ವಿಭಜನೆ ಪತ್ರವನ್ನು ಮಾಡಿಕೊಳ್ಳುವುದು ಬರೋದಿಲ್ಲ. ಆ ಸಮಯದಲ್ಲಿ ಏನು ಮಾಡಬೇಕಾಗತ್ತೆ, ಕೋರ್ಟಿನ ಮೂಲಕ ದಾವೆಯನ್ನು ಹೂಡಿ ಪಾರ್ಟಿಷನ್ ಡೀಡನ್ನು ಮಾಡಿಕೊಳ್ಬೇಕಾಗತ್ತೆ. ಕೋರ್ಟಿಂದ ಬಂದ ನಂತರ ನಿಮ್ಮ ಪಾಲಿಗೆ ಬಂದಂತಹ ಒಂದು ಭಾಗವನ್ನು ನೀವು ಆವಾಗ ಸ್ಟಾಂಪ್ ಪೇಪರ್ ಮೂಲಕ ಅದನ್ನು ರಿಜಿಸ್ಟರ್ ಮಾಡಿಸಿ ತಮ್ಮ ಹೆಸರನ್ನು ಖಾತೆ ವಗೇರೆಗಳನ್ನ ಅದರಲ್ಲಿ ಕೂರಿಸ್ಕೊಳ್ಬೋದಾಗತ್ತೆ. ಮತ್ತು ನೀವು ಅದರ ಮಾಲೀಕರಾಗಿ ಮುಂದುವರಿಯುತ್ತೀರ. ಅದೇ ರೀತಿ ಆಸ್ತಿ ವಿಭಜನೆ ಆದಾಗ ಒಬ್ಬ ತಂದೆ ಸತ್ತ ನಂತರ ಮಕ್ಕಳುಗಳು ಸಹ ಆಸ್ತಿ ವಿಭಜನೆಯನ್ನು ಮಾಡಿಕೊಳ್ಬೋದು. ಆಸ್ತಿ ವಿಭಜನೆಯನ್ನು ಮಾಡಿಕೊಳ್ಬೇಕಾದ್ರೆ ಅವರು ಸಹ ಅದೇ ರೀತಿ ಪಾರ್ಟಿಷನ್ ಡೀಡ್ ಮಾಡಿಕೊಳ್ತಾ ಮಾಡಿಕೊಳ್ಬೇಕಾಗಿರುತ್ತದೆ. ಒಂದು ವೇಳೆ ಆಸ್ತಿ ವಿಭಜನೆ ಮಾಡಿಕೊಳ್ಬೇಕಾದ್ರೆ ಆ ಒಂದು ಆಸ್ತಿ ವಿವಾದದಲ್ಲಿ ಇದ್ದಾಗ ಏನು ಮಾಡಬೇಕಾಗತ್ತದೆ? ಆ ಒಂದು ವಿವಾದವನ್ನು ಬಗೆಹರಿಸಿಕೊಂಡ ನಂತರನೇ ಆಸ್ತಿ ವಿಭಾಗವನ್ನು ಮಾಡಿಕೊಳ್ಬೇಕಾಗುತ್ತದೆ. ಈ ಆಸ್ತಿ ವಿಭಾಗವನ್ನು ಮಾಡಿಕೊಳ್ಬೇಕಾದ್ರೆ ವಿಭಾಗ ಪತ್ರ ಮಾಡಿಕೊಳ್ತೀವಿ ಅಂತ ಹೇಳ್ತೀರಲ್ಲ, ವಿಭಾಗ ಪತ್ರ ಮಾಡಿಕೊಳ್ಳುವುದು ನಮ್ಮ ಒಂದು ರಿಜಿಸ್ಟರ್ ಮಾಡಿಸಬೇಕಾಗೋದು ಕಡ್ಡಾಯವೇ ಅಂತ ಒಂದು ಪ್ರಶ್ನೆ ಬರುತ್ತೆ. ಅಂದರೆ ಈಗ ನಾವು ಮಾಡ್ಕೊಬಿಟ್ಟಿದ್ದೀವಿ, ನಮ್ಮ ನಮ್ಮಲ್ಲೇ ನಾವು ಇಟ್ಕೊಂಡಿದ್ದೀವಿ, ಅದು ಮುಂದುವರಿಸ್ಕೊಂಡು ಹೋಗ್ಬೋದು, ಯಾರು ಇದಕ್ಕೆ ತಕರಾರಿಲ್ಲ ಅಂತ ಅಂದ್ಕೊಂಡು ನೀವು ಹಾಗೆ ಕೂತ್ಕೋಬಹುದು. ಆದರೆ ಹಾಗೆ ಕೂತ್ಕೊಂಡ ನಂತರ ಮತ್ತೆ ಅದರ ಮೇಲೂ ಸಹ ದಾವೆಯನ್ನು ಹೂಡುವ ಸಾಧ್ಯತೆ ಇರುವುದರಿಂದ ನಮ್ಮ ಹಿಂದೂ ವಾರಸುದಾರರ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ಹೇಳಿದೆ ಅಂತ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಪಾರ್ಟಿಷನ್ ಡೀಡ್ ಮಾಡಿಸ್ಕೊಂಡಾಗ ಅದನ್ನು ರಿಜಿಸ್ಟರ್ ಮಾಡಿಸುವುದು ಕಡ್ಡಾಯ ಅಂತಲೇ ತಿಳಿಸಿದ್ದಾರೆ. ಸೊ ಹೀಗಾಗಿ ನೀವು ಪಾರ್ಟಿಷನ್ ಏನು ಮಾಡಿಕೊಂಡಿರ್ತೀರೋ, ಯಾವ್ಯಾವ ಭಾಗ ನಿಮ್ಮಲ್ಲಿಗೆ ಬರುತ್ತೆ ಅದರ ಒಂದು ಭಾಗವನ್ನು ತೆಗೆದುಕೊಂಡು ಅದಕ್ಕೆ ನೀವು ಕಂದಾಯ ವಗೈರೆಗಳನ್ನು ಕಟ್ಟಿಸ್ ಕಟ್ಟಿಕೊಂಡು ನಿಮ್ಮ ಹೆಸರಿಗೆ ಖಾತೆಯನ್ನು ಮಾಡಿಸಿಕೊಳ್ಳುವುದು ಸೂಕ್ತ. ಮತ್ತು ಯಾವುದೇ ವಿಭಜನೆ ಪತ್ರ ಮಾಡಿಸಿಕೊಂಡಾಗಲೂ ಸಹ ನೀವು ಅದನ್ನು ರಿಜಿಸ್ಟರ್ ಮಾಡಿಸುವುದು ಕಡ್ಡಾಯವಾಗಿದೆ.